ನಮಸ್ತೆ ಎಲ್ಲರಿಗೂ. ಕಳೆದ ವಿಡಿಯೋಗಳಲ್ಲಿ ಬುನಾದಿ ಸಾಕ್ಷರತೆ ಹಾಗೂ ಬುನಾದಿ ಸಂಖ್ಯಾಜ್ಞಾನ ಎರಡಕ್ಕೂ ಸಂಬಂಧಿಸಿದ ಹಾಗೆ ಆ್ಯಕ್ಷನ್ ಪ್ಲ್ಯಾನನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತಿಳ್ಕೊಂಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಆ್ಯಕ್ಷನ್ ಪ್ಲ್ಯಾನನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಇಲ್ಲಿ ನಾಲ್ಕು ಕಾಲಮ್ಗಳನ್ನು ತಗೊಂಡಿದ್ದೀನಿ: ಲರ್ನಿಂಗ್ ಔಟ್ಕಮ್ಸ್, ರುಬ್ರಿಕ್ಸ್, ಸ್ಟ್ರಾಟಜೀಸ್ ಮತ್ತು ರಿಸೋರ್ಸಸ್ ಅಂತ. ಒಂಬತ್ತು ಕಲಿಕಾ ಫಲಗಳಿಗೂ ಕೂಡ ಇಲ್ಲಿ ರೂಬ್ರಿಕ್ಸನ್ನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಒಂದು ಮಾದರಿ ಸ್ಟ್ರಾಟಜೀಸನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ರೂಬ್ರಿಕ್ಸ್ ಅಂದರೆ ಮಿನಿಮಲ್, ಎಲಿಮೆಂಟರಿ ಮತ್ತು ಪ್ರೊಫಿಷಿಯನ್ಸಿ, ಈ ಮೂರು ರೂಬ್ರಿಕ್ಸ್ಗಳನ್ನು ಅಂದರೆ ವಿದ್ಯಾರ್ಥಿಗಳನ್ನು ಯಾವ ಆಧಾರದ ಮೇಲೆ ನಾವು ಪಿ, ಬಿ ಬಿ, ಬಿ ಕೊಡೋದು ಅಂತ ಈ ರೂಬ್ರಿಕ್ಸನ್ನು ನೋಡಿ ನಾವು ಕೊಟ್ಕೊಳ್ಳೋದು. ಈ ಒಂದು ಇಂಗ್ಲೀಷ್ ವಿಷಯದಲ್ಲಿ ಕೂಡ ಒಂಬತ್ತು ಕಲಿಕಾ ಫಲಗಳಿಗೆ ಈ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇಂಗ್ಲೀಷ್ ಒಂದು ಭಾಷೆ ಆಗಿರೋದ್ರಿಂದ ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂತೆ ಹೇಗೆ ನಾವು ಒಂಬತ್ತು ಕಲಿಕಾ ಫಲಗಳನ್ನು ಬರ್ಕೊಳ್ತೀವೋ ಇದರಲ್ಲೂ ಕೂಡ ಒಂಬತ್ತು ಲರ್ನಿಂಗ್ ಔಟ್ಕಮ್ಸ್ ಅಂತ ಬರುತ್ತೆ. ಎಲಿಮೆಂಟರಿ ಅಂದರೆ ಪ್ರಾಥಮಿಕ ಮತ್ತು ಪ್ರೊಫಿಷಿಯನ್ಸಿ ಅಂದರೆ ಪ್ರಾವೀಣ್ಯತೆ ಅಂತ ತಗೋಬೇಕು. ಇದನ್ನು ನಾವು ಶಾಲಾ ಹಂತದ ನಮೂನೆಯನ್ನು ಭರ್ತಿ ಮಾಡಬೇಕಿದ್ರೆ ಮಿನಿಮಲ್ಗೆ ಬಿ ಬಿ ಅಂತ ಬರುತ್ತೆ, ಎಲಿಮೆಂಟರಿಗೆ ಬಿ ಅಂತ ಬರುತ್ತೆ. ಅದೇ ರೀತಿಯಾಗಿ ಪ್ರೊಫಿಷಿಯನ್ಸಿಗೆ ಪಿ ಅಂತ ನಾವು ಫಿಲ್ ಮಾಡಬೇಕಾಗುತ್ತೆ. ಒಂಬತ್ತು ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತೆ ಒಂದು ಸ್ಕ್ಯಾನ್ಡ್ ಪೇಜನ್ನು ನಾನು ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ಹಾಕಿರ್ತೇನೆ. ನಿಮಗೆ ಇದು ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ನಿಮಗೆ ಉಪಯೋಗವಾಗುವಂಥ ಇನ್ನಷ್ಟು ಮಾಹಿತಿಯೊಂದಿಗೆ ಬರುತ್ತೇನೆ. Thank you for watching.